ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇನ್ನೇನು ಜಾಗರಣೆಗೆ ಎಲ್ಲರೂ ತಯಾರಾಗ್ತಾ ಇದ್ದಾರೆ ಭಕ್ತರೆಲ್ಲರೂ ಕೂಡ. ರಾಜಕೀಯದಲ್ಲಿ ಕೂಡ ಈ ಬಾರಿ ಶಿವರಾತ್ರಿ ಚಳಿ ಬಿಟ್ಟು ಬಿಸಿ ಏರಿಸ್ತಾ ಇದೆ. ಜಾಗರಣೆಗೆ ಕೂಡ ತಯಾರಾಗಬೇಕಾಗಿದೆ ಒಂದಷ್ಟು ಜನ. ಹಾಗಾದರೆ ಈ ಬಾರಿ ಶಿವರಾತ್ರಿಯ ಸ್ಪೆಷಲ್ ಏನು? ಎಲ್ಲ ರಾಜಕೀಯ ಪಕ್ಷಗಳು ಶಿವರಾತ್ರಿಯಿಂದ ಹೊಸ ಅಧ್ಯಾಯವನ್ನು ಶುರು ಮಾಡೋದಕ್ಕೆ, ಹೊಸ ಮುಹೂರ್ತವನ್ನು ಬರೆಯೋದಕ್ಕೆ ಶಿವರಾತ್ರಿಯಿಂದ ತಯಾರಿ ಮಾಡಿಕೊಂಡಿವೆ. ಅಂತಿಮ ಆಗ್ತಾ ಇದೆ ಬಹುತೇಕ ಲೋಕಸಭಾ ಅಭ್ಯರ್ಥಿಗಳ ಪಟ್ಟಿ. ಹಾಗಾದರೆ ಈ ಅಭ್ಯರ್ಥಿಗಳ ಪಟ್ಟಿಯಲ್ಲಿ ಯಾರಿಗೆ ಚಳಿ, ಯಾರಿಗೆ ಬಿಸಿ? ಯಾಕಂದರೆ ಶಿವರಾತ್ರಿಯನ್ನ ಈ ಚಳಿಗಾಲ ಮುಗಿದು ಬಿಸಿಲು ಕಾಲ ಶುರುವಾಗುವ ಸಮಯ ಅಂತ ಹೇಳ್ತಾರೆ. ಈ ಬೇಸಿಗೆಯ ಬಿಸಿ ಶುರುವಾಗ್ತಾ ಇದೆ. ಒಂದಷ್ಟು ಜನರಿಗೆ ಟಿಕೆಟ್ ಸಿಗುತ್ತೋ ಇಲ್ವೋ ಅನ್ನೋ ಬಿಸಿ, ಇನ್ನೊಂದಷ್ಟು ಜನರಿಗೆ ಆಡಳಿತ ವಿರೋಧಿ ಅಲೆಯ ಚಳಿ. ಆದರೆ ಮೈ ಚಳಿ ಬಿಟ್ಟು ಮೈ ಕೊಡವಿ ಎದ್ದು ನಿಂತು ಗೆಲ್ಲಬೇಕು ಅಂತ ಈಗಾಗಲೇ ಹೈಕಮಾಂಡ್ ಮುಂದೆ ದೊಡ್ಡ ಮಟ್ಟಿಗೆ ಲಾಬಿ ಮಾಡ್ತಾ ಇರುವಂಥವರು ಇದ್ದಾರೆ. ಆದರೆ karnataka ದಲ್ಲಿ ಯಾರ್ಯಾರಿಗೆ ಈ ಬಾರಿಯ ಶಿವರಾತ್ರಿ ಬಿಸಿ ಮುಟ್ಟಿಸ್ತಾ ಇದೆ, ಈ ಬಾರಿಯ ಶಿವರಾತ್ರಿಯಲ್ಲಿ ಜಾಗರಣೆ ಶುರುವಾಗ್ತಾ ಇದೆ ಅಂದರೆ ನಾವು ನಿಮಗೆ ಪ್ರಮುಖವಾಗಿ ಕೆಲವು ನಾಯಕರುಗಳಿಗೆ ಜಾಗರಣೆ ಪಕ್ಕಾ ಅಂತ ಹೇಳ್ತಾ ಇದ್ದೀವಿ. ಆ ನಾಯಕರಿಗೆ ಬಿ ಜೆ ಪಿಯ ಎರಡನೇ ಪಟ್ಟಿಯಲ್ಲಿ, karnataka ದಲ್ಲಿ ಬರುವಂಥ ಮೊದಲ ಪಟ್ಟಿಯಲ್ಲಿ ಬಹುತೇಕ ಟಿಕೆಟ್ ಸಿಗೋದು ಅನುಮಾನ. ಹಾಗೇ karnataka ದ ಉತ್ತರದಿಂದ bidar ನಿಂದ ಚಾಮರಾಜನಗರದವರೆಗೂ ಕೂಡ ಬಿ ಜೆ ಪಿ ಟಿಕೆಟ್ನಲ್ಲಿ ಕೂಡ ಈ ಬಾರಿ ಒಂದಷ್ಟು ಬಿಸಿ ಇದೆ, ಒಂದಷ್ಟು ಚಳಿ ಇದೆ. ಇಲ್ಲಿ ಏರುಪೇರುಗಳು ಜಾಸ್ತಿ ಇದೆ. ಯಾಕಂದರೆ ಇಲ್ಲಿ ಗೆಲ್ಲುವವರೆಲ್ಲರೂ ಕೂಡ ತಮ್ಮ ಸ್ವಸಾಮರ್ಥ್ಯದಿಂದ ಗೆಲ್ತಾರೆ ಅಂತ ಹೈಕಮಾಂಡ್ ಯಾವತ್ತೂ ತಪ್ಪು ತಿಳ್ಕೊಂಡಿಲ್ಲ. ಇವರೆಲ್ಲರೂ ಕೂಡ ಗೆಲ್ಲುವಂಥದ್ದು ಕಮಲ ಅನ್ನೋ ಚಿಹ್ನೆಯ ಮೇಲೆ, ಮೋದಿ ಅನ್ನೋ ಹೆಸರಿನ ಮೇಲೆ ಗೆಲ್ಲೋದು ಅಂತ ಅವರಿಗೆ ಗೊತ್ತಾಗಿದೆ. bidar ನ ಭಗವಂತ ಖೂಬಾ ಅವರಿಂದ ಶುರುವಾದರೆ ಭಗವಂತ ಖೂಬಾ ಅವರಿಗೇನೆ ತೀವ್ರ ವಿರೋಧ. ಅಲ್ಲಿನ ಪ್ರಭು ಚವ್ಹಾಣ್ ಆಗ್ಬೋದು, ಶರಣು ಸಲಗರ ಆಗ್ಬೋದು, bidar ನ ಶಾಸಕರುಗಳೇ ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ ಭಗವಂತ ಖೂಬಾ ಅವರ ಬಗ್ಗೆ. ಭಗವಂತ ಖೂಬಾ ಸಚಿವರು ಕೂಡ ಆಗಿರುವವರು, ಆದರೆ ಸಚಿವರಾದವ್ರಿಗೇನೆ ತೀವ್ರ ವಿರೋಧ. ಹಾಗಾಗಿ ಈ ಬಾರಿ bidar ಟಿಕೆಟ್ ಯಾರಿಗಪ್ಪ ಕೊಡೋದು ಅಂತ ಬಿ ಜೆ ಪಿಗೆ ತಲೆನೋವಾಗಿದೆ. ಭಗವಂತ ಖೂಬಾ ಬಿಟ್ಟರೆ bidar ನಲ್ಲಿ ಅಭ್ಯರ್ಥಿಗಳು ಯಾರು ಅನ್ನೋದು ಕೂಡ ಬಿ ಜೆ ಪಿಗೆ ಪ್ರಶ್ನೆ ಇದೆ. ಒಂಥರ ಸೇಫ್ ಆಗಿದ್ವಿ, ಭಗವಂತ ಖೂಬಾ ಕ್ಯಾಂಡಿಡೇಟ್ ಆಗಿದ್ರು, ಗೆದ್ದಿದ್ರು. ಈಗ ಯಾರನ್ನು ನಿಲ್ಲಿಸಿದ್ರೆ ಮತ್ತೆ ಅದೇ ಗೆಲುವನ್ನು ಪಡ್ಕೋಬೋದು ಅನ್ನೋ ಚಿಂತೆ ಇದೆ. ಹಾಗಾಗಿ bidar ಕೂಡ ಈ ಬಾರಿ ಜಾಗರಣೆಯ ಕ್ಷೇತ್ರ ಆಗಬಹುದು ಭಗವಂತ್ ಖೂಬಾ ಅವರು ಕೂಡ ಮೊದಲನೇ ಪಟ್ಟಿಯಲ್ಲಿ ಟಿಕೆಟ್ ಪಡ್ಕೊಳ್ಳೋದು ಬಹುತೇಕ ಅನುಮಾನ ಅಂತ ರಾಜಕೀಯ ವಲಯದಲ್ಲಿ ಚರ್ಚೆ ನಡೀತಾ ಇದೆ. ಇನ್ನು ರಮೇಶ್ ಜಿಗಜಿಣಗಿ ವಿಜಯಪುರಕ್ಕೆ ಬಂದರೆ ರಮೇಶ್ ಜಿಗಜಿಣಗಿ ಅವ್ರನ್ನ ಬದಲಾಯಿಸಬೇಕು ಅಂತ bjp ಯೋಚನೆ ಮಾಡ್ತಾ ಇದೆ, ವಯಸ್ಸಿನ ಆಧಾರದ ಮೇಲೆ ಒಂದು. ಇನ್ನೊಂದು, ಈ ವಿಜಯಪುರದಲ್ಲಿ ಹೊಸ ಮುಖಕ್ಕೆ ಅವಕಾಶ ಕೊಡಬೇಕು ಅಂತ ಇದೆ. ಆದರೆ ಇಲ್ಲಿ ರಮೇಶ್ ಜಿಗಜಿಣಗಿ ಯಾವುದೇ ವಿರೋಧ ಇಲ್ಲ ಅವರಿಗೆ, ಸ್ಥಳೀಯ ಶಾಸಕರಿಂದ ವಿರೋಧ ಇಲ್ಲ, ಯಾವುದೇ ರೀತಿ ಸ್ಥಳೀಯ ನಾಯಕರಿಂದ ವಿರೋಧ ಇಲ್ಲ. ಆದರೆ bjp ಗೆ ಒಂದು ಹೊಸತನ ತರಬೇಕು, ಯುವಕರಿಗೆ ಅವಕಾಶ ಕೊಡಬೇಕು ಅಂತ ಇದೆ. ಯುವಕರಿಗೆ ಅನ್ನೋದಕ್ಕಿಂತ ಈಗ ಬದಲಾವಣೆ ಮಾಡಬೇಕೋ ಬೇಡವೋ ಅನ್ನುವಂಥ ಚಿಂತೆಯಲ್ಲಿ bjp ಇದೆ. ಇಲ್ಲಿ ಗೋವಿಂದ್ ಕಾರಜೋಳ ಅವರಿಗೆ ಅವಕಾಶ ಕೊಡೋದಾ, ಮುಧೋಳದಲ್ಲಿ ಸೋತಿದ್ದಾರೆ, ಸೊ ಅವ್ರಿಗೊಂದು ಅವಕಾಶ ಕೊಡೋದಾ ಅಂತ ಇದೆ. ಇದು ಮೀಸಲು ಕ್ಷೇತ್ರ ಕೂಡ ಆಗಿರೋದ್ರಿಂದ ಇಲ್ಲಿ ಈ ಬಾರಿ ಟಿಕೆಟ್ಗೋಸ್ಕರ ಜಾಗರಣೆ ನಡೆಯುತ್ತಾ ಅನ್ನುವ ಚರ್ಚೆ ಶುರುವಾಗಿದೆ. ಆದರೆ ರಮೇಶ್ ಜಿಗಜಿಣಗಿ ಹಳೆ ತಲೆಯವರು, ಹಿಂದೆ ಚಿಕ್ಕೋಡಿಯಲ್ಲಿ ಎರಡು ಬಾರಿ ಗೆದ್ದಿದ್ದವರು, ನಿರಂತರವಾಗಿ ಗೆಲ್ತಾನೆ ಇದ್ದಾರೆ. ಆದರೆ ಇವರು ಕೆಲಸ ಮಾಡ್ತಾ ಇಲ್ಲ, ಇವರನ್ನ ಇಟ್ಕೊಂಡ್ರೆ ಎಫೆಕ್ಟಿವ್ ಆಗಿಲ್ಲ. ಇವರ ಬದಲಿಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ನಿಲ್ಲಿಸಬಹುದಾ ವಿಜಯಪುರದ ವಿಜಯಪುರ ನಗರದ ಶಾಸಕರು, ಈ ಎಲ್ಲ ಚರ್ಚೆಗಳು ನಡೀತಾ ಇದ್ದಾವೆ. ಇನ್ನು ಬೆಳಗಾವಿಯಲ್ಲಿ ಯಾವಾಗ ಸುರೇಶ್ ಅಂಗಡಿಯವರ ಅಕಾಲಿಕ ನಿಧನ ಆಯಿತೋ ಅದಾದ ನಂತರ ಮಂಗಳ ಅಂಗಡಿ ಆ ಒಂದು ಅನುಕಂಪದ ಅಲೆಯಲ್ಲಿ ಗೆದ್ದರು. ಈ ಬಾರಿ ಟಿಕೆಟ್ಗೆ ಭಾರೀ ಪೈಪೋಟಿ ಇದೆ. ರಮೇಶ್ ಕತ್ತಿ ಅವರಿಗೆ ಟಿಕೆಟ್ ಬೇಕು ಅಂತ ಇದ್ದಾರೆ, ಪ್ರಭಾಕರ್ ಕೋರೆ, ಇನ್ನು ಜೊಲ್ಲೆ ಕುಟುಂಬ ಕೂಡ ಪ್ರಯತ್ನ ಮಾಡ್ತಾ ಇದೆ. ಶಶಿಕಲಾ ಜೊಲ್ಲೆ ಅವರ ಅವ್ರ ಕಡೆಯಿಂದ ಅವರ ಸಂಬಂಧಿಗಳಿಗೆ ಟಿಕೆಟ್ ಕೊಡಿಸುವಂಥ ಈ ಎಲ್ಲ ಪ್ರಯತ್ನದಲ್ಲಿ ಬೆಳಗಾವಿಲಿ ಯಾರಿಗೆ ಶ್ರದ್ಧಾ ಶೆಟ್ಟರ್ಗೆ ಟಿಕೆಟ್ ಕೊಡ್ತಾರಾ ಅಥವಾ ಇಲ್ಲಿ ಜಗದೀಶ್ ಶೆಟ್ಟರ್ ಅವ್ರನ್ನ ನಿಲ್ಲೋದಕ್ಕೆ ಹೇಳ್ತಾರಾ? ಈ ಚರ್ಚೆಗಳಿರುವಾಗ, ಇಷ್ಟು ಜನರಿರುವಾಗ ಕಾಂಗ್ರೆಸ್ ಅಭ್ಯರ್ಥಿನ ನೋಡ್ಕೊಂಡು ನಾವು ಅಭ್ಯರ್ಥಿನ ಕಣಕ್ಕಿಳಿಸೋಣ ಅನ್ನುವಂಥ ಯೋಚನೆಯಲ್ಲಿದೆ. ಯಾಕೆಂದರೆ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಕೂಡ ಇನ್ನೂ ಗೊಂದಲದಲ್ಲಿದೆ. ಇಲ್ಲಿ ಸತೀಶ್ ಜಾರಕಿಹೊಳಿ ನಿಲ್ಲೋದಕ್ಕೆ ಮನಸ್ಸು ಮಾಡ್ತಾ ಇಲ್ಲ. ಹಾಗಾದರೆ ಯಾರು? ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಅವಕಾಶ ಕೊಡ್ತಾರಾ, ಇಲ್ಲ ಮೃಣಾಲ್ ಹೆಬ್ಬಾಳ್ಕರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರನಿಗೆ ಅವಕಾಶನ? ಈ ಚರ್ಚೆಗಳ ನಡುವೆ ಏನಾದರೂ ಒಂದು ಸ್ವಲ್ಪ ವೀಕ್ ಅನ್ಸುವಂಥ ಕ್ಯಾಂಡಿಡೇಟ್, ಹಾಗೆ ಬೇರೆ ಜಾತಿ ಲೆಕ್ಕಾಚಾರ ನೋಡಿಕೊಂಡು ರಮೇಶ್ ಕತ್ತಿ ಅವ್ರನ್ನ ನಿಲ್ಲಿಸೋದಾ, ಇಲ್ಲ ಶ್ರದ್ಧಾ ಶೆಟ್ಟರ್ ಅಥವಾ ಜಗದೀಶ್ ಶೆಟ್ಟರ್ ಕಣಕ್ಕಿಳಿಸೋದಾ ಅಂತ bjp ಇದೆ. ಬೆಳಗಾವಿಲಿ ಕೂಡ ಶಿವರಾತ್ರಿಯಿಂದ ಜಾಗರಣೆ ಮೊದಲ ಪಟ್ಟಿಯಲ್ಲಿ ಟಿಕೆಟ್ ಇಲ್ಲದೆ ಶುರುವಾಗಬಹುದು. ಇನ್ನು ಪಕ್ಕಾ ಜಾಗರಣೆ ಇರುವಂಥ ಕ್ಷೇತ್ರಗಳು ಅನ್ನಿಸ್ತಾ ಇರೋದು ದಕ್ಷಿಣ ಕನ್ನಡ. ಯಾವ್ಯಾವ ಕ್ಷೇತ್ರಗಳಲ್ಲಿ ಸಂಪೂರ್ಣವಾಗಿ bjp ಯ ಹೋಲ್ಡ್ ಇದೆಯೋ, ಯಾವ್ಯಾವ ಕ್ಷೇತ್ರಗಳಲ್ಲಿ ಹಿಂದುತ್ವ ಆರ್ ಎಸ್ ಎಸ್ನ ಭದ್ರಕೋಟೆಯಾಗಿದ್ದಾವೋ ಆ ಕ್ಷೇತ್ರಗಳಲ್ಲಿ ಈ ಬಾರಿ ಭಾರಿ ಬದಲಾವಣೆಯಂತೂ ನಿರೀಕ್ಷಿತ. ಯಾಕಂದರೆ ಇಲ್ಲಿ ಅಭ್ಯರ್ಥಿಯ ಒಂದು ವರ್ಚಸ್ಸಿನ ಮೇಲೆ ಗೆಲ್ಲುವಂಥದ್ದಲ್ಲ, ಇಲ್ಲಿ ಪಕ್ಷದ ವರ್ಚಸ್ಸು, ಹಿಂದುತ್ವದ ವರ್ಚಸ್ಸು ಮೇಲೆ ಗೆಲ್ಲುವಂಥದ್ದು, ಆರ್ ಎಸ್ ಎಸ್ ಆ ಒಂದು ಬಲದೊಂದಿಗೆ ಗೆಲ್ಲುವಂಥದ್ದು. ಹಾಗಾಗಿ ನಳಿನ್ ಕುಮಾರ್ ಕಟೀಲ್ಗೆ ಪ್ರಬಲ ವಿರೋಧ ಇರೋದ್ರಿಂದ ನಳಿನ್ ಕುಮಾರ್ ಕಟೀಲ್ ಎಷ್ಟೇ ಶಿವನಾಮ ಜಪಿಸಿದ್ರೂ ಕೂಡ ಈ ಬಾರಿ ಜಾಗರಣೆ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ.
ಇಲ್ಲಿ nalin kumar kateel ಪರ ಬಿ ಎಸ್ ವೈ ಇಲ್ಲ, ಸದ್ಯ ಇವರ ಪರ ಬಿ ಎಲ್ ಸಂತೋಷ್ ಲಾಬಿ ಮಾಡ್ತಾರೆ. ಆರ್ ಎಸ್ ಎಸ್ ಪರವಾಗಿ ಇವರು ಟಿಕೆಟ್ ಗಿಟ್ಸೋದಕ್ಕೆ ಪ್ರಯತ್ನ ಮಾಡ್ತಾರೆ. ಈಗಾಗಲೇ nalin kumar kateel ದಕ್ಷಿಣ ಕನ್ನಡಕ್ಕೆ ಮತ್ತೊಮ್ಮೆ ಕಟೀಲ್ ಅನ್ನೋ ಒಂದು ಸೋಷಿಯಲ್ ಮೀಡಿಯಾ ಟ್ರೆಂಡ್ ಕೂಡ ಶುರುವಾಗಿತ್ತು. ಭಾರಿ ವಿರೋಧದ ನಡುವೆ nalin kumar kateel ಪರ ಕೂಡ ಒಂದು ಟ್ರೆಂಡ್ ಶುರುವಾಗಿರೋದು. ಹಾಗಾಗಿ ಯಾರನ್ನು ಅಭ್ಯರ್ಥಿ ಮಾಡಬೇಕು? nalin kumar kateel ಬಿಟ್ಟರೆ ಪ್ರಬಲ ಅಭ್ಯರ್ಥಿ ಯಾರು? ಯಾಕೆಂದ್ರೆ ಇಲ್ಲಿ ಸೋಲ್ಬಾರ್ದು ಅಂದರೆ ಪ್ರಬಲ ಅಭ್ಯರ್ಥಿ ಕಣಕ್ಕಿಳಿಸಬೇಕು. ಅರುಣ್ ಶ್ಯಾಮ್ ವಕೀಲರು ಅಂತ ಹೇಳ್ತಾ ಇದ್ದಾರೆ, ಬ್ರಿಜೇಶ್ ಚೌಟ ಅಂತ ಹೇಳ್ತಾ ಇದ್ದಾರೆ. ಬಟ್ ಅವ್ರು ಯಾರೂ ಕೂಡ nalin kumar kateel ಅಷ್ಟು ಪ್ರಬಲ ಅನ್ಸ್ಕೊಳ್ತಾರಾ? ಯಾಕೆಂದ್ರೆ ಪ್ರತಿ ಬಾರಿ ಕೂಡ ನಳಿನ್ ತನ್ನ ಅಂತರವನ್ನು ಹೆಚ್ಚಿಸ್ಕೊಳ್ತಾ ಬಂದಿದ್ದಾರೆ. ಲಕ್ಷ ಲಕ್ಷಗಳಲ್ಲಿ ಗೆಲುವಿನ ಅಂತರ ಹೆಚ್ಚುತ್ತಾ ಇದೆ. ಇನ್ನು ಉತ್ತರ ಕನ್ನಡದ ಕೂಡ ಉತ್ತರ ಕನ್ನಡ ಕೂಡ ಬಹಳ ಚರ್ಚೆ ಆಗ್ತಾ ಇರುವಂಥ ಕ್ಷೇತ್ರ. ಇಲ್ಲಿ ಅನಂತಕುಮಾರ್ ಹೆಗಡೆ ಅವ್ರಿಗೆ ಮತ್ತೊಮ್ಮೆ ಕೊಡಬೇಕಾ, ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವ್ರಿಗೆ ಅವಕಾಶ ಕೊಡಬೇಕಾ ಅಂತ. ಅನಂತಕುಮಾರ್ ಹೆಗಡೆ ನನಗೆ ಕೊಟ್ಟರು ಸರಿ, ಬೇರೆಯವ್ರಿಗೆ ಕೊಟ್ಟರು ಸರಿ, ಯಾರಿಗೆ ಕೊಟ್ಟರು ನಾವು bjp ಜೊತೆ ಇದ್ದೇ ಇರ್ತೀವಿ ಅಂತ ಹೇಳಿದ್ದಾರೆ. ಆದರೆ ಇಲ್ಲಿ ಒಂದು ಮೊದಲನೇ ಪಟ್ಟಿಯಲ್ಲಿ ಟಿಕೆಟ್ ಅನೌನ್ಸ್ ಆಗೋದು ಡೌಟ್. ಇಲ್ಲಿ ಮತ್ತೊಮ್ಮೆ ಜಾಗರಣೆ ಮಾಡಬೇಕಾಗತ್ತೆ ಅನಂತಕುಮಾರ್ ಹೆಗಡೆ. ಯಾಕೆಂದರೆ ಅವ್ರಿಗೂ ಮನಸ್ಸಿದೆ. ಇತ್ತೀಚೆಗಷ್ಟೇ ಅನಾರೋಗ್ಯದಿಂದ ನಾನು ಸ್ಪರ್ಧೆ ಮಾಡಲ್ಲ ಅಂತೆಲ್ಲ ಒಂದು ಆರೇಳು ತಿಂಗಳು ವರ್ಷಗಳೀಚೆ ಹೇಳಿದ್ರು. ಆದರೆ ಈಗ ಮತ್ತೊಮ್ಮೆ ಆ ಒಂದು ಚುನಾವಣೆ ಬಂದಾಗ ಅದೇನೋ ರಾಜಕಾರಣಿಗಳಿಗೆ ಒಂದು ಆಸೆ ಶುರುವಾಗ್ಬಿಡುತ್ತೆ. ಮತ್ತೆ ಯಾಕೋ ಮನಸ್ಸು ಮಾಡ್ತಾ ಇದ್ದಾರೆ, ನನಗೆಲ್ಲ ಕಾರ್ಯಕರ್ತರ ಒತ್ತಾಯದಿಂದ ಬಂದಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಬಿ ಜೆ ಪಿಯಲ್ಲಿ ಅನಂತಕುಮಾರ್ ಹೆಗಡೆ ಕೊಡಬೇಕಾ ಅಥವಾ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವ್ರಿಗೆ ಕೊಡಬೇಕಾ? ಯಾರಿಗೆ ಕೊಟ್ಟರೆ bjp ಮುಂದಿನ ಲೆಕ್ಕಾಚಾರಗಳಲ್ಲಿ ಗೆಲ್ಲಬಹುದು, ಇದೆಲ್ಲ ವಿಚಾರ ಇದೆ. ಹಾಗಾಗಿ ಇನ್ನು ಉಡುಪಿ ಚಿಕ್ಕಮಗಳೂರಂತೂ ಭಾರಿ ಕುತೂಹಲ ಕೆರಳಿಸಿರುವಂಥ ಕ್ಷೇತ್ರ. ಯಾಕೆಂದರೆ ಶೋಭಾ ವಿರುದ್ಧ ನಿರಂತರ ಅಭಿಯಾನ ನಡೀತಾ ಇದೆ. ಇಲ್ಲಿ shobha karandlaje ಟಿಕೆಟ್ ಬಯಸಿದ ಹಾಗೇನೆ ರವಿ ಸಿ ಟಿ ರವಿ ಅವರು ಕೂಡ ಟಿಕೆಟನ್ನು ಬಯಸಿದ್ದಾರೆ. ಇವರಿಬ್ಬರಲ್ಲಿ ಯಾರಿಗೆ ಸಿಗುತ್ತೆ? ಮೊದಲ ಪಟ್ಟಿಯಲ್ಲೇ ಸಿಗುತ್ತಾ? ಸಿಕ್ಕಿದ್ರೆ ಪರ ವಿರೋಧ ಎದುರಾದರೆ ಏನು ಮಾಡೋದು? ಹಾಗಾಗಿ ಇಲ್ಲಿ ಪ್ರಮೋದ್ ಮಧ್ವರಾಜ್ ಕೂಡ ಬಯಸ್ತಾ ಇದ್ದಾರೆ. ಹಾಗಾಗಿ ಇದು ಕೂಡ ಒಂದಷ್ಟು ಜಾಗರಣೆಯನ್ನ ಮಾಡುವಂಥ ಕ್ಷೇತ್ರ ಆಗ್ಬೋದು. ಆದಷ್ಟು ಬೇಗ ಇಲ್ಲಿ ಅಭ್ಯರ್ಥಿ ಡಿಸೈಡ್ ಆಗೋದು ಅನುಮಾನ ಅಂತ ಹೇಳಲಾಗ್ತಾ ಇದೆ. ಇನ್ನು ಬೆಂಗಳೂರು ಉತ್ತರದಲ್ಲಿ ಕೂಡ ಡಿ ವಿ ಸದಾನಂದಗೌಡ ಸ್ಪರ್ಧೆ ಮಾಡೋದಿಲ್ಲ ಅಂತ ಹೇಳಿರೋದ್ರಿಂದ ಇಲ್ಲಿ ಯಾರು dr c n manjunath ಅವರನ್ನು ನಿಲ್ಲಿಸೋದಾ, ಅಥವಾ ಉಡುಪಿ ಚಿಕ್ಕಮಗಳೂರಿಂದ shobha karandlaje ಅವ್ರನ್ನ ಇಲ್ಲಿಗೆ ಕರ್ಕೊಂಬರೋದಾ, ಅಥವಾ ಸಿ ಟಿ ರವಿ ಅವ್ರಿಗೆ ಇಲ್ಲಿ ಅವಕಾಶ ಕೊಡೋದಾ? ಇದು ಒಕ್ಕಲಿಗರ ಪ್ರಾಬಲ್ಯ ಇರುವಂಥ ಕ್ಷೇತ್ರ, ಇಲ್ಲಿ ಯಾರು ನಿಂತರೆ ಒಳ್ಳೆಯದು, ಅಥವಾ ಡಿ ವಿ ಸದಾನಂದ ಗೌಡರನ್ನೇ ಮತ್ತೊಮ್ಮೆ ಕನ್ವಿನ್ಸ್ ಮಾಡಿ ನಿಲ್ಸೋಣವಾ? ಈ ಎಲ್ಲ ಲೆಕ್ಕಾಚಾರಗಳಲ್ಲಿ ಇದು ಕೂಡ ಮುಂದಕ್ಕೆ ಹೋದರೆ ಅಚ್ಚರಿ ಇಲ್ಲ. ಇದು ಕೂಡ ಜಾಗರಣೆಯ ಕ್ಷೇತ್ರ ಆಗೋದ್ರಲ್ಲಿ ಅನುಮಾನ ಇಲ್ಲ. ಇನ್ನು mandya ದ ಬಗ್ಗೆ ಅಂತೂ ನಾವು ಹತ್ತಾರು ಸಾರಿ ಹೇಳಿದ್ದೀವಿ. ಇದು ಈ ಬಾರಿನೇ ಡಿಸೈಡ್ ಆಗುತ್ತಾ? ಇದು jds ಜಾಗರಣೆಯ ಕ್ಷೇತ್ರ ಆಗುತ್ತಾ? jds ಕೂಡ ಇದಕ್ಕಾಗಿ ವೆಯ್ಟ್ ಮಾಡಬೇಕಾಗುತ್ತಾ? ಮೊದಲ ಪಟ್ಟಿಯಲ್ಲೇ mandyaಗೆ ಟಿಕೆಟನ್ನು ಅನೌನ್ಸ್ ಮಾಡ್ತಾರಾ, ಅಥವಾ ಸುಮಲತಾ ಹಾಗೆ jds ನಡುವೆ ಒಂದು ಸಮನ್ವಯ ತಂದು ಅವರಿಬ್ಬರನ್ನು ಕೂಡ ಕನ್ವಿನ್ಸ್ ಮಾಡಿ ಇಲ್ಲಿ ಅಭ್ಯರ್ಥಿನ ಅನೌನ್ಸ್ ಮಾಡ್ತಾರಾ? ಇದು ಕೂಡ ಜಾಗರಣೆಯ ಕ್ಷೇತ್ರ ಆಗುತ್ತೆ ಅಂತ ಅನ್ನಿಸ್ತಾ ಇದೆ. ಇನ್ನು ಬೆಂಗಳೂರು ಗ್ರಾಮಾಂತರ ಕೂಡ ಇಲ್ಲಿ ಅಭ್ಯರ್ಥಿನ ಯಾರು ಮಾಡಬೇಕು? ಇದು ಮೊದಲ ಪಟ್ಟಿಯಲ್ಲಿ ಅನೌನ್ಸ್ ಆಗೋದು ಅನುಮಾನ.
ಇಲ್ಲಿ ಈಗಾಗಲೇ ಡಾಕ್ಟರ್ ಅಶ್ವಥ್ ನಾರಾಯಣ್ ಗೌಡ ಇದ್ರು. ಇಲ್ಲಿ ಅಶ್ವಥ್ ನಾರಾಯಣ್ ಗೌಡ ಇದ್ರು, ಡಾಕ್ಟರ್ ಅಲ್ಲ. ಅವರು ಹಿಂದೆ ಸ್ಪರ್ಧೆ ಮಾಡಿ ಎರಡು ಲಕ್ಷ ಮತಗಳ ಅಂತರದಲ್ಲಿ ಡಿ ಕೆ ಸುರೇಶ್ ವಿರುದ್ಧ ಸೋತಿದ್ರು. ಆದರೆ ಇಲ್ಲಿ ಗೆಲ್ಲಬೇಕು ಅಂತ BJP ಪಣ ತೊಟ್ಟಿದೆ. ಹಾಗಾಗಿ ಇಲ್ಲಿಗೆ ಅಭ್ಯರ್ಥಿಯನ್ನ ಯಾರು ಹಳೆ ಈಗ ವಿಧಾನ ಪರಿಷತ್ತಲ್ಲಿರುವಂಥ ಹಿಂದೆ ನಿಂತು ಸೋತಂತ ಆರ್ ಎಸ್ ಎಸ್ ಮೂಲ ಇರುವಂಥ ಮುನಿರಾಜು ಅವ್ರನ್ನ ಮಾಡ್ತಾರೋ, ಮುನಿರಾಜು ಗೌಡ ಅವ್ರನ್ನ, ಅಥವಾ ಯಾರನ್ನ ಅಭ್ಯರ್ಥಿ ಮಾಡ್ತಾರೆ ಬೆಂಗಳೂರು ಗ್ರಾಮಾಂತರಕ್ಕೆ, ಇವೆಲ್ಲ ಕೂಡ ಈ ಬಾರಿ ಜಾಗರಣೆಯ ಪ್ರಮುಖ ಕ್ಷೇತ್ರಗಳಾಗ್ತಾ ಇದ್ದಾವೆ. ಶಿವರಾತ್ರಿಯಿಂದ ಟಿಕೆಟ್ ಅನೌನ್ಸ್ ಆಗದೇನೆ ಜಾಗರಣೆ ಶುರು ಮಾಡ್ಕೊಳ್ತಾರೆ ಅಭ್ಯರ್ಥಿಗಳು. ಯಾಕೆಂದರೆ ನಿದ್ದೆ ಮಾಡೋದು ಡೌಟು, ನನಗೆ ಟಿಕೆಟ್ ಸಿಕ್ಕಿದ್ರೆ ಸಾಕು ಗೆದ್ದು ಬಿಡೋಣ, ಯಾಕೆಂದರೆ ಮೋದಿ ಹೆಸರಲ್ಲಿ ಮೋದಿ ಬಲದಲ್ಲಿ ಮೋದಿ ಜಪ ಮಾಡ್ತಾ ಗೆದ್ದು ಬಿಡಬಹುದು ಅನ್ನುವಂಥ ಆಸೆಯಲ್ಲಿರುವಂತಹ ಅಭ್ಯರ್ಥಿಗಳಿಗೆ ಟಿಕೆಟ್ ಸಿಕ್ಕಿದ್ರೆ ಸಾಕಪ್ಪ ಅಂತ ಕ್ಷೇತ್ರದಲ್ಲಿ ಒಂದೊಂದು ಕ್ಷೇತ್ರಕ್ಕೆ ಮೂರ್ನಾಲ್ಕು ಜನ ಕಾಯ್ತಾ ಇದ್ದಾರೆ. ಹಾಗಾಗಿ ಶಿವರಾತ್ರಿ ಅಲ್ಲ, ಶಿವರಾತ್ರಿ ದಿನ ಅಲ್ಲ, ಶಿವರಾತ್ರಿಯಿಂದನೇ ಈ ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗೆ ಜಾಗರಣೆ ಫಿಕ್ಸ್ ಅಂತ ಅನಿಸ್ತಾ ಇದೆ BJP ಅಭ್ಯರ್ಥಿಗಳಿಗೆ.